ಜೈ ಓಶೋ. ಋಭುಗೀತಾ ಪ್ರಪಂಚ ಶೂನ್ಯತ್ವ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ಮೂವತ್ತ ಎಂಟನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘನೆ, ಕೇಳು, ಈಗ ಯಾವ ಪ್ರಪಂಚವೂ ಇಲ್ಲ, ಎಲ್ಲವೂ ಸಚ್ಚಿದಾನಂದ ಸ್ವರೂಪವಾದ ಆತ್ಮನೇ ಎಂಬ ಅತ್ಯಮೋಘವಾದ ವಿಷಯವನ್ನು ಹೇಳುವೆನು ಎಂದು ಋಭು ಮಹರ್ಷಿಯು ನಿದಾಘನಿಗೆ ಬ್ರಹ್ಮಸ್ವರೂಪವನ್ನು ವಿವರಿಸತೊಡಗಿದರು. ಆತ್ಮರೂಪವಾದ ಪ್ರಪಂಚವಾಗಲಿ, ಬೇರೆ ವಿಧವಾದ ಲೋಕವಾಗಲಿ ಒಂದು ಇಲ್ಲವೇ ಇಲ್ಲ. ಬ್ರಹ್ಮ ವಸ್ತು ಒಂದೇ ಇರುವುದು. ಬ್ರಹ್ಮ ವಸ್ತುವು ನಿತ್ಯಾನುಭವ ರೂಪವಾದ ಆನಂದವೇ ಆಗಿದೆ. ಚಿತ್ ಸ್ವರೂಪವಾದ ಪ್ರಪಂಚವಾಗಲಿ ಸಂಸಾರವಾಗಲಿ ವಸ್ತುತಃ ಇಲ್ಲವೇ ಇಲ್ಲ. ಈ ಜಗತ್ತು ಇದೆ, ನಾನು ಇರುವೆನು ಎನ್ನುವುದಾವುದೂ ಇಲ್ಲ. ಬ್ರಹ್ಮ ವಸ್ತು ಒಂದೇ ಇರುವುದು. ಆ ಬ್ರಹ್ಮ ವಸ್ತುವೇ ನಾನು. ಅಂತಃಕರಣದ ದೋಷವಾಗಲಿ, ಅಂತಃಕರಣದ ಕಾರ್ಯವಾಗಲಿ, ಜೀವಭ್ರಾಂತಿಯಾಗಲಿ, ಜನ್ಮ ನಾಶಗಳಾಗಲಿ ಯಾವುದು ಆತ್ಮನಿಗೆ ಇಲ್ಲವೇ ಇಲ್ಲ. ಆತ್ಮನೇ ಬ್ರಹ್ಮ ವಸ್ತುವು. ಬ್ರಹ್ಮ ವಸ್ತುವಿನ ಹೊರತು ಬೇರೇನೂ ಇಲ್ಲ. ಈಶ್ವರನು ಇದ್ದಾನೆ, ಜೀವನು ನಾನು, ಮಾಯೆಯೂ ಇದೆ, ಚಿತ್ತವೂ ಇದೆ ಎಂದು ಮೊದಲಾದ ಭಾವನೆಗಳೆಲ್ಲವೂ, ಶಾಸ್ತ್ರ ದರ್ಶನಗಳೆಲ್ಲವೂ, ವೇದೋಪದೇಶಗಳೆಲ್ಲವೂ ಒಂದು ಎನ್ನುವ ಅಭೇದ ಭಾಷಣ, ಎರಡು ಎನ್ನುವ ಭೇದ ಭಾಷಣ ಇವಾವುವೂ ಇಲ್ಲವೇ ಇಲ್ಲ. ಬ್ರಹ್ಮ ವಸ್ತುವೇ ಇರುವುದು. ಆ ಬ್ರಹ್ಮ ವಸ್ತುವೇ ನಾನು. ಶಿವನು ನಾನು, ಬ್ರಹ್ಮನು ನಾನು, ವಿಷ್ಣುವು ನಾನು ಎಂಬ ಭಾವನೆಗಳು, ಜಗತ್ ಇದೆ ಎಂಬ ಭಾವನೆ, ಸ್ವಲ್ಪವಿದೆ ಸ್ವಲ್ಪವಿಲ್ಲ ಎನ್ನುವ ವಿಶಿಷ್ಟಾದ್ವೈತವಾದ, ಎಲ್ಲವೂ ಇದೆ ಎನ್ನುವ ದ್ವೈತವಾದ, ಯಾವುದೂ ಇಲ್ಲ ಎನ್ನುವ ಶೂನ್ಯವಾದ, ಎಲ್ಲವೂ ಬ್ರಹ್ಮವೆನ್ನುವ ಅದ್ವೈತವಾದ ಆತ್ಮಧ್ಯಾನ, ಆತ್ಮರೂಪಗಳ ಪ್ರಪಂಚ, ವಾರ್ತಾ ರೂಪವಾದ ಪ್ರಪಂಚ, ಸ್ಮರಣದ ಪ್ರಪಂಚ ಇವೆಲ್ಲವೂ ಬ್ರಹ್ಮ ವಸ್ತುವೇ ಹೊರತು ಬೇರೆ ಇಲ್ಲ. ಆ ಬ್ರಹ್ಮ ವಸ್ತುವೇ ನಾನು. ಜಾಗೃತವಸ್ಥೆಯ ಪ್ರಪಂಚವಾಗಲಿ, ಸ್ವಪ್ನದ ಪ್ರಪಂಚವಾಗಲಿ, ಸುಷುಪ್ತಿಯ ಜ್ಞಾನ ಪ್ರಪಂಚವಾಗಲಿ, ಗುಣಾವಗುಣ ನಿರ್ಗುಣಗಳ ಪ್ರಪಂಚವಾಗಲಿ, ದೋಷಾದೋಷಗಳ ಪ್ರಪಂಚವಾಗಲಿ, ವೇದ ಜ್ಞಾನದ ಪ್ರಪಂಚವಾಗಲಿ, ಶಾಸ್ತ್ರಜ್ಞಾನದ ಪ್ರಪಂಚವಾಗಲಿ, ಇವಾವುವು ವಸ್ತುತಃ ಇಲ್ಲವೇ ಇಲ್ಲ. ಪಾಪ ಬುದ್ಧಿಯ ಪ್ರಪಂಚ, ಪುಣ್ಯದ ಭೇದಗಳು, ಜ್ಞಾನ ಪ್ರಪಂಚ, ನಿರ್ಗುಣ ಪ್ರಪಂಚ, ಸತ್ಯಾಸತ್ಯ ಪ್ರಪಂಚ, ಸ್ಥಿರ ಚರ ಪ್ರಪಂಚ, ಓರ್ವನೇ ಆತ್ಮನೆಂಬ ವಿಚಾರ ಇವೆಲ್ಲವೂ ಇಲ್ಲವೇ ಇಲ್ಲ. ಬ್ರಹ್ಮ ವಸ್ತು ಒಂದೇ ಸತ್ಯವಾದುದು, ನಿತ್ಯವಾದುದು. ಅಂತಹ ವಸ್ತುವೇ ನಾನು ಎಂದು ಭಾವಿಸಬೇಕು. ದ್ವೈತಾದ್ವೈತಗಳ ಭೇದ ಇಲ್ಲವೇ ಇಲ್ಲವೆನ್ನುವ ಶೂನ್ಯವಾದಗಳ ಭೇದ, ಜಗತ್ತು ಅಸತ್ಯ ಬ್ರಹ್ಮ ಸತ್ಯ ಎನ್ನುವ ವಾದ, ಕಾರಣವು ಕಾರ್ಯರೂಪ ಹೊಂದಿ ನಾನಾ ಭೇದದಿಂದ ತೋರುವುದೆಂಬ ವಾದ, ಇವೆಲ್ಲವನ್ನೂ ಬಿಟ್ಟು ಆತ್ಮನಲ್ಲಿಯೇ ತಲ್ಲೀನನಾಗು. ಮೌನ ಭಾವ, ಮೌನ ಕಾರ್ಯ, ಮೌನ ಯೋಗ, ಮನಃ ಪ್ರೀತಿ, ಪಂಚಾಕ್ಷರ ಜಪ ಮೊದಲಾದ ಮಂತ್ರಗಳನ್ನು ಉಪದೇಶಿಸುವ ಗುರು, ಉಪದೇಶ ಇವೆಲ್ಲವೂ ಬ್ರಹ್ಮ ವಸ್ತುವೇ ವಿನಾ ಬೇರೆಯಿಲ್ಲ. ಆ ಬ್ರಹ್ಮ ವಸ್ತುವೇ ನಾನು. ನವೀನವಾದ ಪ್ರಗತಿ ಎನ್ನುವ ಶಾಸ್ತ್ರಗಳೆಲ್ಲವೂ ಭೇದಗಳು, ನಾನಾ ಬಗೆಯ ಸಂಕಲ್ಪಗಳು, ನೂರೆಂಟು ಆಕಾರ ಕಲ್ಪನೆಗಳು, ಕಾರಣ ಕಲ್ಪನೆಗಳು, ಹಾನೋಪಾದಾನಗಳು, ತ್ಯಾಜ್ಯ ಗ್ರಾಹ್ಯಗಳು ಇವೆಲ್ಲವೂ ಬ್ರಹ್ಮ ವಸ್ತುವೇ ವಿನಾ ಬೇರೆಯಿಲ್ಲ. ನಾನೇ ಆ ಬ್ರಹ್ಮ ವಸ್ತುವು. ಎಲ್ಲ ವಾಕ್ಯಗಳ ಪ್ರಪಂಚ, ನಾನಾ ಬಗೆಯ ಮನಸ್ಸಿನ ಪ್ರಪಂಚಗಳು, ದೋಷಗಳು, ಸುಖ ದುಃಖಗಳು ಇವೆಲ್ಲವೂ ಬ್ರಹ್ಮವೇ ವಿನಾ ಬೇರೆಯಲ್ಲ. ಜನನ ಮರಣಗಳು, ಮನಸ್ಸಿನ ಕರ್ಮ ವಾಸನೆಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು ಇವೆಲ್ಲವೂ ಬ್ರಹ್ಮ ವಸ್ತುವೇ ವಿನಾ ಬೇರೆಯಲ್ಲ. ಆ ಬ್ರಹ್ಮ ವಸ್ತುವೇ ನಾನು.
ಮೂರು ಲೋಕಗಳ ಸತ್ತೆ ಅಂದರೆ ಇರುವಿಕೆ, ಬ್ರಹ್ಮ ಇಂದ್ರ ವರುಣಾದಿಗಳು, ಜ್ಞಾನೇಂದ್ರಿಯಗಳು, ಶಬ್ದಾದಿ ವಿಷಯಗಳು, ವಾಯು ಸೂರ್ಯಾದಿ ದಿಕ್ಪಾಲಕರು, ಕರ್ಮೇಂದ್ರಿಯಗಳು, ಇವಾವುವೂ ಎಲ್ಲ ಎಲ್ಲವೂ ಬ್ರಹ್ಮ ವಸ್ತುವೇ ವಿನ ಬೇರೆಯಲ್ಲ. ಆ ವಸ್ತುವೇ ನಾನು. ಅಂತಃಕರಣ ವೃತ್ತಿಗಳು, ವಿಷಯಗಳು, ಆಧಿದೈವತ ವಿಷಯಗಳು ಇವೆಲ್ಲವೂ ಬ್ರಹ್ಮ ವಸ್ತುವೇ ವಿನ ಬೇರೆಯಲ್ಲ. ಆ ವಸ್ತುವೇ ನಾನು. ಚಿತ್ತವೃತ್ತಿ ಭೇದಗಳು, ಬುದ್ಧಿಯ ನಿರೂಪಣೆಗಳು, ಸತ್ತೆ ಅಸತ್ತೆ ಮೊದಲಾದ ನಿರ್ಣಯ ಇವೆಲ್ಲವೂ ಮಾಯಾ ಮಾತ್ರವಾದವುಗಳು. ಬ್ರಹ್ಮ ವಸ್ತುವಿನ ವಿನ ಬೇರೆ ಏನೂ ಇಲ್ಲ. ಕೆಲವು ಭೇದಗಳು, ಅನೇಕ ಬಗೆಯ ಭೇದಗಳು, ಜೀವ ಭೇದಗಳು ಇವೆಲ್ಲವೂ ಸುಳ್ಳು. ಜಗತ್ತು ಜನಿಸುವುದು, ಗುರು ಶಿಷ್ಯ ಭಾವ, ತತ್ ತ್ವಂ ಅಸಿ ಎಂಬ ಪದಾರ್ಥಗಳ ನಿರ್ಣಯ, ವಾಕ್ಯಾನ್ವಯ ಇವೆಲ್ಲವೂ ಬ್ರಹ್ಮ ವಸ್ತುವೇ ವಿನ ಬೇರೆಯಲ್ಲ. ಆ ಬ್ರಹ್ಮ ವಸ್ತುವೇ ನಾನು. ಭೇದವಾದ, ಭೇದಾಭೇದವಾದ ಮೊದಲಾದ ಯಾವ ವಾದಗಳು ಇಲ್ಲವೇ ಇಲ್ಲ. ಚೈತನ್ಯ ಸ್ವರೂಪವಾದ ಬ್ರಹ್ಮ ವಸ್ತುವನ್ನು ವಿನ ಬೇರೆ ಏನೂ ಇಲ್ಲ. ಆ ಬ್ರಹ್ಮ ವಸ್ತುವೇ ನಾನು. ಈ ಜಗತ್ತೆಲ್ಲವೂ ಆತ್ಮರೂಪವಾದುದು. ಆತ್ಮನ ಹೊರತು ಬೇರೆ ಏನೂ ಇಲ್ಲ. ಯಾವ ಅವಸ್ಥೆಗಳೂ ಇಲ್ಲದ ನಿರ್ಗುಣ ಬ್ರಹ್ಮನ ಹೊರತು ಸತ್ಯ ಅಸತ್ಯ ಮೊದಲಾದವಾವುದೂ ಇಲ್ಲ. ಆತ್ಮನೇ ಬ್ರಹ್ಮ ವಸ್ತು. ಆದುದರಿಂದ ನೀನು ಆತ್ಮನಲ್ಲಿಯೇ ನಿರತನಾಗು. ಚಿತ್ತ, ಕಾಲ, ವಸ್ತು ಭೇದ, ಸಂಕಲ್ಪ, ಭಾವನೆ ಇವೆಲ್ಲವನ್ನು ಬಿಟ್ಟು ಕೇವಲ ಬ್ರಹ್ಮ ಸ್ವರೂಪವನ್ನೇ ಭಾವಿಸು. ಭೇದ ಪರವಾದ ಶಾಸ್ತ್ರಗಳನ್ನು ಮನಸ್ಸನ್ನು ಬಿಟ್ಟು ನಿನ್ನ ಆತ್ಮನಲ್ಲಿಯೇ ಸ್ಥಿರನಾಗು. ಅಭೇದದಿಂದ ಭಾವಿಸು. ಮನಸ್ಸಿನ ಕಲ್ಪನೆಗಳಾದ ಕಲ್ಪಗಳು, ಸಂಕಲ್ಪಗಳು, ಅಹಂಕಾರ ನಿರ್ಣಯಗಳು, ದೇಹಾತ್ಮ ಭಾವನೆ ಇವೆಲ್ಲವನ್ನು ಬಿಟ್ಟು ನಿನ್ನ ಆತ್ಮನಲ್ಲಿಯೇ ಸ್ಥಿರನಾಗು. ಪ್ರಪಂಚ ಸ್ಥಿತಿ, ಪ್ರಪಂಚ ಸೃಷ್ಟಿ, ಬಂಧ ಸ್ಥಿತಿ, ಮೋಕ್ಷ ಸ್ಥಿತಿ ಇವೆಲ್ಲವನ್ನು ಬಿಟ್ಟು ನೀನು ನಿನ್ನಾತ್ಮನಲ್ಲಿಯೇ ಸ್ಥಿರನಾಗು. ದೇವತೆಗಳ ಇರುವಿಕೆ, ದೇವ ಪೂಜೆ, ಪಂಚಾಕ್ಷರ ಅಷ್ಟಾಕ್ಷರ ಮಂತ್ರಗಳ ಜಪ ಮೊದಲಾದುದೆಲ್ಲವನ್ನೂ ಬಿಟ್ಟು ನಿನ್ನಾತ್ಮನಲ್ಲಿಯೇ ಸ್ಥಿರನಾಗು. ಪ್ರಾಣಾಪಾನಾದಿಗಳು, ಉಪಪ್ರಾಣಾದಿಗಳೈದು, ಭೂಮಿ ಮೊದಲಾದ ಮಹಾಭೂತಗಳ ಭೇದ, ಅವುಗಳ ಗಂಧ ಮೊದಲಾದ ಗುಣಗಳು ಎಲ್ಲವನ್ನೂ ಬಿಟ್ಟು ನಿನ್ನಾತ್ಮನಲ್ಲಿಯೇ ಸ್ಥಿರನಾಗು. ವೇದಾಂತ ಸಿದ್ಧಾಂತಗಳು, ಶೈವಾಗಮಗಳು, ಲೌಕಿಕ ವಸ್ತುಗಳ ದೋಷ, ಪ್ರವೃತ್ತಿ ನಿವೃತ್ತಿಗಳು ಇವೆಲ್ಲವನ್ನೂ ಬಿಟ್ಟು ನಿನ್ನಾತ್ಮನಲ್ಲಿಯೇ ಸ್ಥಿರ ಭಾವನೆಯುಳ್ಳವನಾಗು. ಆತ್ಮಜ್ಞಾನ, ಪರಬ್ರಹ್ಮ ಇವರ ಹೊಗಳಿಕೆ, ಅನಾತ್ಮಜ್ಞಾನದ ತೆಗಳಿಕೆ, ರೇಚಕ, ಪೂರಕ, ಕುಂಭಕ ಮೊದಲಾದ ಪ್ರಾಣಾಯಾಮಗಳಿಂದ ಶರೀರ ಶೋಧನೆ ಇವೆಲ್ಲವನ್ನೂ ಬಿಟ್ಟು ನಿನ್ನಾತ್ಮನಲ್ಲಿಯೇ ಸ್ಥಿರನಾಗು. ದೇಹಾತ್ಮ ಬುದ್ಧಿ, ಸಾಕ್ಷಿ ಬುದ್ಧಿ, ಸ್ವಾಂಶ ಬುದ್ಧಿ, ಅಖಂಡಾಕಾರ ವೃತ್ತಿ, ಅನೇಕಾನುಭವ, ನಾನೇ ಬ್ರಹ್ಮನೆಂಬ ನಿಶ್ಚಯ, ಉತ್ತಮ ಮಧ್ಯಮ ಅಧಮಾದಿ ಭೇದಗಳು ಇವೆಲ್ಲವನ್ನೂ ಬಿಟ್ಟು ನಿನ್ನಾತ್ಮನಲ್ಲಿಯೇ ಸ್ಥಿರನಾಗು. ಖಂಡನ ಮಂಡನಗಳು, ವಸ್ತು ನಿಂದೆಗಳು ಇವೆಲ್ಲವನ್ನು ಬಿಟ್ಟು ನಿನ್ನಾತ್ಮನಲ್ಲಿಯೇ ನೀನು ಸ್ಥಿರನಾಗು. ಇದು ಬ್ರಹ್ಮ, ನಾನು ಬ್ರಹ್ಮ, ವಸ್ತುತಃ ಎಲ್ಲವೂ ಬ್ರಹ್ಮ, ನಾನು ಬ್ರಹ್ಮ, ನಾನು ಮೂಢನು, ತಿಳುವಳಿಕೆ ಉಳ್ಳವನು, ಸರ್ವೋತ್ತಮನು, ಸರ್ವಾಧಮನು, ವೈಶ್ವಾನರನು, ವಿರಾಟ್ ಪುರುಷನು, ಸ್ಥೂಲ ಸೂಕ್ಷ್ಮ ಪ್ರಪಂಚವು ನಾನು, ಆನಂದವು ನಾನು, ಉತ್ತಮಾಧಮ ಭೇದಗಳು ನನಗಿಲ್ಲ, ನಿತ್ಯಾನಂದಮಯನು ನಾನು, ಸಚ್ಚಿದಾನಂದ ಮೂರ್ತಿಯಾದ ಬ್ರಹ್ಮನು ನಾನು, ದೃಕ್ ದೃಶ್ಯಗಳೆರಡರ ಸ್ವರೂಪವೂ ನಾನು, ಪಾರಮಾರ್ಥಿಕ ಸತ್ತೆಯೂ ನಾನು, ಮುಕ್ತಿ, ಸರ್ವ ಸಂಹಾರ, ಸರ್ವಭೂತಾತ್ಮಕತೆ, ಭೂತ ಭವಿಷ್ಯದ್ ವರ್ತಮಾನ ಇವೆಲ್ಲವೂ ಅಸತ್ಯ, ನಾನೋರ್ವನೇ ಸತ್ಯ. ಕಾಲಸ್ಥಿತಿ, ದೇಹರೂಪ, ಸತ್ಯಾಸತ್ಯ ವಿನಿರ್ಣಯ ಇವೆಲ್ಲವೂ ಸುಳ್ಳು. ಜ್ಞಾನಮೂರ್ತಿಯು ನಾನು, ಶಾಂತ ನಿರ್ಮಲ ರೂಪನು ನಾನು. ಪ್ರಪಂಚದ ವಾರ್ತೆ, ದ್ವೈತಾದ್ವೈತ ಭಾವನೆ, ಶಿವಾಗಮ ಸಿದ್ಧಾಂತ ವಿಮರ್ಶೆ, ವೇದಾಂತ ಶ್ರವಣ ಇವೆಲ್ಲವೂ ಅಸತ್ಯ.
ನಾನು ಬ್ರಹ್ಮ ಸ್ವರೂಪನಾಗಿದ್ದೇನೆ, ನನ್ನ ಸ್ವರೂಪವು ಪರಿಶುದ್ಧವಾಗಿರುವುದು, ನಾನು ಚಿನ್ಮಾತ್ರ ಸ್ವರೂಪನಾಗಿರುವೆನು ಮತ್ತು ಸದಾಶಿವ ಸ್ವರೂಪನಾಗಿರುವೆನು ಎಂದು ಭಾವಿಸಿ ಎಲ್ಲವನ್ನೂ ದೂರೀಕರಿಸಿ ನಿನ್ನ ಆತ್ಮನಲ್ಲಿಯೇ ಸ್ಥಿರ ಬುದ್ಧಿಯುಳ್ಳವನಾಗು. ಅಂದರೆ ನೀನು ಬ್ರಹ್ಮ ಸ್ವರೂಪನಾಗುವೆ. ನಾನು ಬ್ರಹ್ಮ ಸ್ವರೂಪನಾಗಿದ್ದೇನೆ ಎಂಬುದರಲ್ಲಿ ಯಾವ ಸಂಶಯವೂ ಇರುವುದಿಲ್ಲ. ತೋರುತ್ತಿರುವ ಸಕಲ ಚರಾಚರಾತ್ಮಕ ಪ್ರಪಂಚವೆಲ್ಲವೂ ಬ್ರಹ್ಮ ಸ್ವರೂಪವು ಎಂಬುದರಲ್ಲಿ ಯಾವ ಸಂಶಯವೂ ಇರುವುದಿಲ್ಲ. ಸ್ಥೂಲ ದೇಹ, ಸೂಕ್ಷ್ಮ ದೇಹ, ಕಾರಣ ದೇಹ ಮೊದಲಾದ ದೇಹಗಳೆಲ್ಲವೂ ಬ್ರಹ್ಮ ಸ್ವರೂಪಗಳೇ ಆಗಿರುವವಲ್ಲದೆ ಬೇರೆಯಲ್ಲ. ಈ ತತ್ವವನ್ನು ನೀನು ಚೆನ್ನಾಗಿ ತಿಳಿದುಕೊಂಡು ಕೃತಾರ್ಥನಾಗಬೇಕು. ಇದೇ ಬ್ರಹ್ಮನೆಂಬಂತೆ ಶಿವನೇ ಆತ್ಮ, ಶಿವನೇ ಜೀವ, ಶಿವನೇ ಬ್ರಹ್ಮ. ಈ ವಿಷಯದಲ್ಲಿ ಸಂಶಯವಿಲ್ಲ. ಈ ಪ್ರಕರಣವನ್ನು ಒಂದು ಬಾರಿಯಾದರೂ ಓದಿದರೆ ಸಾಕು, ಕ್ಷಣ ಮಾತ್ರ ಕೇಳಿದರೂ ಸಾಕು, ಅಥವಾ ಅರ್ಧ ನಿಮಿಷ ಅನುಸಂಧಾನ ಮಾಡಿದರೂ ಸಾಕು. ಅಂತಹವನು ಖಂಡಿತವಾಗಿಯೂ ಮುಕ್ತನಾಗುವನು. ಲೋಕಾಲೋಕ ಪರ್ವತವೇ ಗಡಿಯಾದ ಈ ಜಗತ್ತಿಗೂ ಅದರ ಹೊರಗಿನ ಜಗತ್ತಿಗೂ ಮೂಲ ಕಾರಣವಾದ ಶ್ರೀ ಪರಮೇಶ್ವರನನ್ನು ವೇದಾಂತ ವಾಕ್ಯಗಳು ವಿಮರ್ಶಿಸುವವು, ಸ್ತುತಿಸುವವು. ಈಶ್ವರ ಸತ್ಯಾಸತ್ಯಾತ್ಮಕ ಜ್ಞಾನವನ್ನು ಆಧಾರ ಪುರಸ್ಸರವಾಗಿ ಪ್ರತಿಪಾದಿಸುವವು. ಆ ಯುಕ್ತಿಗಳಿಂದಲೇ ನಾವು ಪರಶಿವನ ಸ್ವರೂಪವನ್ನು ಅರಿಯಬೇಕು. ಈ ರೀತಿ ಪರಶಿವನ ಸ್ವರೂಪವನ್ನು ಅರಿಯುವುದರಿಂದಲೇ ಕೈವಲ್ಯ ಸಿದ್ಧಿ ಉಂಟಾಗುವುದು. ಕೈವಲ್ಯ ಪ್ರಾಪ್ತಿಗೆ ಶಿವಜ್ಞಾನವೇ ಮುಖ್ಯ ಸಾಧನವಾಗಿರುವುದು. ಆದುದರಿಂದ ಅಂತಹ ಪರಶಿವನಿಗೆ ಸಾಷ್ಟಾಂಗ ನಮಸ್ಕಾರಗಳು. ಇದು ಶ್ರೀ ಶಿವರಹಸ್ಯದ ಆರನೆಯ ಅಂಶದಲ್ಲಿ ಮೂವತ್ತ ಎಂಟನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.